ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ನಮಸ್ಕಾರ, ನಾನು ಮೀನಾ. ಆನೇಕಲ್ ತಾಲೂಕಿನ ಕೋನಸಂದ್ರ ಗ್ರಾಮದಲ್ಲಿ ಈ ವರ್ಷವೂ ಅದ್ಧೂರಿಯಾಗಿ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಹನುಮ ಜಯಂತ್ಯೋತ್ಸವವನ್ನು ಭಕ್ತಿ ಭಾವದಿಂದ ಆಚರಿಸಲಾಯಿತು. ಸ್ಥಳದಿಂದ ನಮ್ಮ ಪ್ರತಿನಿಧಿ ನೀಡಿದ ವಿಶೇಷ ವರದಿ ಇದಾಗಿದೆ. ಆನೇಕಲ್ ತಾಲೂಕಿನ ಕೋನಸಂದ್ರ ಗ್ರಾಮ, ಜಿಗಣಿ ಹೋಬಳಿ, ಇಲ್ಲಿ ನೆಲೆಗೊಂಡಿರುವಂತಹ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಇಂದು 2-12-2025 ಹನುಮ ಜಯಂತ್ಯೋತ್ಸವ ಭಕ್ತಿಯ ಜಾತ್ರೆಯಂತೆ ನಡೆದು ಹೋಯಿತು. ಬೆಳಗಿನ ಜಾವವೇ ಭಕ್ತರು ದೊಡ್ಡ ಸಂಖ್ಯೆಯಲ್ಲಿ ಆಗಮಿಸಿ ಅಲಂಕೃತ ಮೂರ್ತಿಗೆ ವಿಶೇಷ ಪೂಜೆ, ಅಭಿಷೇಕ, ಅಲಂಕಾರ ಮತ್ತು ಲಕ್ಷ್ಮೀ ನಾರದ ಸ್ಮರಣೆಯೊಂದಿಗೆ ಆರತಿ ಸಲ್ಲಿಸಿದರು. ದೇವಾಲಯವಿಡೀ ಹೂವಿನ ಸಿಂಗಾರ, ದೀಪಾಲಂಕಾರ ಮತ್ತು ಮಂಗಳ ವೈಭವ ತುಂಬಿಕೊಂಡಿತ್ತು. ಈ ಬಾರಿ ಹನುಮ ಜಯಂತ್ಯೋತ್ಸವದ ವಿಶೇಷತೆ ಏನೆಂದರೆ, ಶ್ರೀ ಆಂಜನೇಯ ಸ್ವಾಮಿ ಪಂಚಾಮೃತ ಅಭಿಷೇಕ, ಮಹಾಮಂಗಳಾರತಿ, ವೈದಿಕ ವೇದಘೋಷಗಳು, ಭಜನೆ ಕೀರ್ತನೆ ಕಾರ್ಯಕ್ರಮಗಳು ಹಾಗೂ ಮಹಾಪ್ರಸಾದ ವಿನಿಯೋಗ. ಗ್ರಾಮಸ್ಥರು, ಯುವಕರು, ಮಹಿಳೆಯರು ಎಲ್ಲರೂ ಸೇರಿ ಬಹಳ ಶ್ರದ್ಧೆಯೊಂದಿಗೆ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದರು. ದೇವಸ್ಥಾನದ ಸಮಿತಿಯ ಅಧ್ಯಕ್ಷರು ನೀಡಿದ ಮಾಹಿತಿಯ ಪ್ರಕಾರ, 1947ರಿಂದ ಪ್ರತಿ ವರ್ಷ ನಡೆಯುತ್ತಿರುವ ಈ ಹನುಮ ಜಯಂತ್ಯೋತ್ಸವ ನಮ್ಮ ಗ್ರಾಮದ ಸಾಂಸ್ಕೃತಿಕ ಗುರುತು. ಎಲ್ಲರ ಸಹಕಾರದಿಂದ ಪ್ರತಿ ವರ್ಷ ದೊಡ್ಡ ಮಟ್ಟದಲ್ಲಿ ಆಚರಿಸುತ್ತಿದ್ದೇವೆ ಎಂದು ಅವರು ತಿಳಿಸಿದ್ದಾರೆ. ಕಾರ್ಯಕ್ರಮದ ಮುಖ್ಯ ಆಯೋಜಕರು ಹಾಗೂ ಗ್ರಾಮಸ್ಥರ ಪ್ರಕಾರ, ಇಂದು ಸಂಜೆ 7:30ಕ್ಕೆ ಮಹಾಮಂಗಳಾರತಿ ಮತ್ತು ದೇವಸ್ಥಾನದ ವಿಶೇಷ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿವೆ. ಆನೇಕಲ್ ತಾಲೂಕಿನ ಕೋನಸಂದ್ರ ಗ್ರಾಮ, ಜಿಗಣಿ ಹೋಬಳಿಯಲ್ಲಿ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಇಂದು ಹನುಮ ಜಯಂತ್ಯೋತ್ಸವ ಭಕ್ತಿಯ ಜಾತ್ರೆಯಂತೆ ನಡೆದು ಹೋಯಿತು. ಕಾರ್ಯಕ್ರಮದ ಮುಖ್ಯ ಆಯೋಜಕರು ಹಾಗೂ ಗ್ರಾಮಸ್ಥರ ಪ್ರಕಾರ, ಇಂದು ಸಂಜೆ 7:30ಕ್ಕೆ ಮಹಾಮಂಗಳಾರತಿ ಮತ್ತು ದೇವಸ್ಥಾನದ ವಿಶೇಷ ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿವೆ.
ಆ ಗ್ರಾಮದಲ್ಲಿಯೂ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ ಇರುತ್ತೆ. ಆ ಪ್ರಕಾರವಾಗಿ ನಮ್ಮಲ್ಲಿ ವಿಶೇಷತೆ ಏನಪ್ಪ ಅಂದರೆ, ಎರಡು ಬಾಲ ಇರುತ್ತೆ. ಮೂಲ ಹನುಮಂತ ಅಂತ ಹೇಳ್ತೀವಿ. ಕಿಷ್ಕಿಂದೆಯಲ್ಲಿ ರಾಮ ಯಾವ ರೀತಿ ಇರ್ತಾನೋ, ರಾಮನ ದರ್ಶನ ಆದ ಮುಂಚೆ ಯಾವ ರೀತಿ ಹನುಮಂತನಿರ್ತಾನೋ, ಆ ಪ್ರಕಾರವಾಗಿ ಎರಡು ಬಾಲ ಇರುತ್ತೆ. ಲಂಕಾ ದಹನ ಮಾಡಿದಾಗ ಒಂದು ಬಾಲ ಸುಟ್ಟೋಗುತ್ತೆ, ಮತ್ತೊಂದು ಬಾಲ ಇರುತ್ತೆ. ಈ ವಿಶೇಷತೆ ಏನಪ್ಪ ಅಂದರೆ, ಯಾರು ಕೃಷ್ಣದೇವರ ವಂಶಸ್ಥರಿದ್ದಾರೋ ಅವರು ಪ್ರತಿಷ್ಠಾಪನೆ ಮಾಡಿರ್ತಕ್ಕಂತಹ ಆಂಜನೇಯ ಸ್ವಾಮಿ ದೇವಸ್ಥಾನ. ಈ ದೇವರಿಗೆ ಎಲ್ಲೂ ಸಹಿತ ಇರೋದಿಲ್ಲ. ಮೂಲ ಹನುಮಂತ ಅಂತ ಕರಿತೀವಿ. ಅದಕ್ಕಾಗಿಯೇ ವಿಶೇಷವಾದಂತಹ ಶಕ್ತಿ ಇರ್ತಕ್ಕಂಥವನು, ವಿಶೇಷವಾದಂತಹ ಆಕೃತಿ ಇರ್ತಕ್ಕಂಥ ಆಂಜನೇಯ ಸ್ವಾಮಿ ನಮ್ಮಲ್ಲಿ ಕೆಲವೇ ಕಡೆ ಮಾತ್ರ ಸಿಗುತ್ತೆ. ಆ ಪ್ರಕಾರವಾಗಿ ಕೋನಸಂದ್ರ ಗ್ರಾಮದಲ್ಲಿ ವಿಶೇಷವಾದಂಥ ಹನುಮಂತ ಇವರ ದರ್ಶನವನ್ನು ಮಾಡಿದಾಗ ಎಲ್ಲರಿಗೂ ಸಹಿತ ಅವರ ಕರ್ಮಾದಿಗಳಿಂದ ವಿಮುಕ್ತರಾಗ್ತಾರೆ. ಮಾಟ, ಮಂತ್ರ, ತಂತ್ರ, ಯಂತ್ರ, ಔಷಧ, ವಿಷಚೂರ್ಣ, ಬಾರಾಮತಿ ಪ್ರಯೋಗಾದಿಗಳು, ಅದೇ ರೀತಿಯಾಗಿ ದೃಷ್ಟಿದೋಷಾದಿಗಳಿರ್ಬೋದು, ಎಲ್ಲ ರೀತಿಯಂಥ ಫಲಾದಿಂದ ವಿಮುಕ್ತರಾಗಿ ಈ ಅಭಿಷ್ಟಗಳು, ಆ ಭಕ್ತಾದಿಗಳಿಗೆ ಏನು ಅಭಿಷ್ಟಗಳಿರ್ತಾವೋ ಅವೆಲ್ಲವನ್ನು ಆ ಪರಮಾತ್ಮ ಶೀಘ್ರವಾಗಿ ಅನುಗ್ರಹವನ್ನು ಮಾಡ್ತಾನೆ.
ಇವತ್ತು ಕೋನಸಂದ್ರ ಗ್ರಾಮದಲ್ಲಿ ವಿಶೇಷವಾಗಿ ಹನುಮ ಜಯಂತಿ ಮಾಡಿದ್ದೀರಾ, ಇವತ್ತು ವಿಶೇಷತೆ ಏನು?
ಸಮಸ್ತ ನಾಡಿನ ಜನತೆಗೆ ಹನುಮ ಜಯಂತಿಯ ಶುಭಾಶಯಗಳು ಕೋರುತ್ತಾ, ಕೋನಸಂದ್ರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಬಹಳ ಅದ್ಧೂರಿಯಿಂದ ಹನುಮ ಜಯಂತಿಯನ್ನು ಆಚರಿಸಿದ್ದೇವೆ. ಈ ಕೋನಸಂದ್ರ ಅಂದರೆ ಮೊದಲು ನಾವು ಶಾಲೆಯಲ್ಲಿ ಓದಬೇಕಾದ್ರೆ ಕೋಟೆಯೂರು ಅಂತ ಇತ್ತು. ಕೋಟೆಯೂರು ಅಂದರೆ ನಮ್ಮ ಮಾಸ್ಟ್ರು ಸಿದ್ಧಲಿಂಗಯ್ಯ ಮಾಸ್ಟ್ರು ಅಂತ ಇದ್ದರು. ಅವರು ಕೋಟೆಯೂರು ಕೋನಸಂದ್ರ ಅಂತ ಹಾಕಿದ್ರು. ಕೋಟೆ ಅಂದರೆ ಸುತ್ತ ಕೋಟೆ, ಒಂದು ಆಂಜನೇಯಂದು ಕೋಟೆ ಥರ ಇತ್ತಂತೆ. ನಾವು ನೋಡಿಲ್ಲ, ಇತಿಹಾಸ ಇರೋದು, ಇತಿಹಾಸ ಹೇಳ್ತಾರೆ. ನಮ್ಮೂರಲ್ಲಿ ಹನುಮಂತನ ದೇವಾಲಯದಲ್ಲಿ ಪ್ರತಿ ಶನಿವಾರ ಬೆಳಗ್ಗೆ 7 ಗಂಟೆಗೆ ಅಭಿಷೇಕ ಸ್ಟಾರ್ಟ್ ಆಗಿ 9 ಗಂಟೆಗೆ, 10 ಗಂಟೆಗೆ ಪೂಜೆ ಮುಕ್ತಾಯ ಆಗುತ್ತೆ. ಶನಿವಾರ ಮತ್ತು ಮಂಗಳವಾರ ಯಾವಾಗಲೂ ಪ್ರಸಾದ, ಅಭಿಷೇಕ ಎಲ್ಲ ಬಹಳ ಒಗ್ಗಟ್ಟಿನಿಂದ ಗ್ರಾಮದಲ್ಲಿ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ವಿ. ಅದೇ ರೀತಿಯಾಗಿ ರಥಸಪ್ತಮಿ ಆಗಲಿ, ಶ್ರೀರಾಮನವಮಿ ಆಗಲಿ, ಎಲ್ಲ ಕಾರ್ಯಕ್ರಮಗಳನ್ನು ಕೋಣಸಂದ್ರ ಗ್ರಾಮದಲ್ಲಿ ಭಾಳ ವಿಜೃಂಭಣೆಯಿಂದ ನಡೆಸುತ್ತೇವೆ. ಅದೇ ರೀತಿಯಾಗಿ ಈ ದಿನ ವಜ್ರಾಂಗಿ ಅಲಂಕಾರ, ನಮ್ಮ ನಿರಂಜನಾಚಾರ್ಯ ಪೂಜಾರಿಯವರು ವಾರ ವಾರ ವಿಶೇಷ ಅಲಂಕಾರಗಳನ್ನು ಮಾಡುತ್ತಾ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬರ್ತಾರೆ. ಅದೇ ರೀತಿಯಾಗಿ ಎಲ್ಲ ಸಹಕರಿಸಿದ ನಮ್ಮ ಕೋಣಸಂದ್ರದ ವೀರಾಂಜನೇಯ ಭಕ್ತ ಮಂಡಳಿಗೆ ಸುಸ್ವಾಗತ ಹಾಗೂ ಧನ್ಯವಾದಗಳನ್ನು ತಿಳಿಸ್ತಾ ಮಾತುಗಳು.
ಶ್ರೀ ವೀರಾಂಜನೇಯ ದೇವಸ್ಥಾನದಲ್ಲಿ ಹನುಮಾನ್ ಜಯಂತಿ ಪ್ರಯುಕ್ತ ಎಂದಿನಂತೆ ವರ್ಷ ವರ್ಷ ಅದ್ಧೂರಿಯಾಗಿ ವಿಜೃಂಭಣೆಯಿಂದ ಆಚರಿಸುತ್ತಿದ್ದು, ಎಲ್ಲರೂ ಬಂದು ದೇವರ ದರ್ಶನವನ್ನು ಪಡೆದು ಕೃತಾರ್ಥರಾಗಬೇಕಾಗಿ ಕೋರುತ್ತೇವೆ.
ಸಮಸ್ತ ನಾಡಿನ ಜನತೆಗೆ ಹನುಮ ಜಯಂತಿಯ ಶುಭಾಶಯಗಳು. ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಮ್ಮ ಕೋನಸಂದ್ರ ಗ್ರಾಮದಲ್ಲಿ ವಿಜೃಂಭಣೆಯಿಂದ ಹನುಮ ಜಯಂತಿಯನ್ನು ಆಚರಿಸುತ್ತೇವೆ. ಭಕ್ತಾದಿಗಳ ಸಮ್ಮುಖದಲ್ಲಿ ಇಂದು ಪೂಜೆ ನೆರವೇರುತ್ತೆ. ಸಂಜೆ ಕಾರ್ಯಕ್ರಮ ಇರುತ್ತೆ. ಭಕ್ತಾದಿಗಳು ಇದನ್ನು ಬಂದು ಮನತೃಪ್ತಿಯನ್ನು ಹರಿಸ್ಬೇಕಂತ ಕೇಳ್ಕೊಳ್ತೇನೆ.